Welcome back to my channel. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಇವತ್ತಿನ ಡೇ ಏನು ಸ್ಪೆಷಲ್ ಅಂದರೆ, ನನ್ನ ಫ್ರೆಂಡು ನೆನ್ನೆ ಹುಟ್ಟುಹಬ್ಬ ಇತ್ತು. ಯಾರು ಅಂದರೆ ಸಹನಾದು. ಸೊ ಸಹನಾ ನೆನ್ನೆ ಸಿಕ್ಕಲಿಲ್ಲ. ಇವತ್ತು ನಾವು ಅವಳಿಗೆ ಏನು ಗಿಫ್ಟ್ ತೊಗೊಂಡ್ವಿ, ಅವಳ ಬರ್ಡೇನ ಹೇಗೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಈ ವ್ಲಾಗ್ ಇರುತ್ತೆ. ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನೋಡಿ, Ranjitha ಮೇಡಮ್ ಅವ್ರ ಮಾವಂಗೆ ಊಟ ಕೊಟ್ಟಿಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ ಪಾಪಚ್ಚಿ. ಹಾಯ್, ನಮಸ್ಕಾರ ಅಂತೆ, ನಮಸ್ಕಾರ. ಆಯ್ತಾ ನಮ್ಮ ಊಟ ಕೊಟ್ಟಿದ್ದು? ಬೇಗ ಬಾ ಅಮ್ಮ.
ಕಾಣಿಸ್
ಅಯ್ಯೋ, ತೆಂಗಿನಕಾಯಿ ಹಿಡ್ಕೊಂಡವ್ರೆ ನನ್ಗೆ ಕುಡಿಯೋಕ್ಕೆ. ಏಕೆ
ಕಾಣಿಸುತ್ತಾ?
ಕಾಣಿಸ್ತು? ಇನ್ನೊಂದ್ಸರಿ ಕೆಳಗೆ ಬನ್ನಿ, ಕಾಣಿಸುತ್ತೆ.
ಏನು ಗೊತ್ತಾ, ನಾನು ಇವತ್ತು ಅನ್ಕೊಂಡಿದ್ದೆ, ಏನು ಏನು ಗೊತ್ತಾ, ನಾನು ಇವತ್ತು ಅನ್ಕೊಂಡಿದ್ದೆ ಒಂದು ವಿಡಿಯೋ ಮಾಡಬೇಕು ಅಂತ.
ಏನಂತ? ಏನು ವಿಡಿಯೋ?
ನಾವು ಎಲ್ಲ ವಿಡಿಯೋನೂ ಮಾಡಾಕಿದ್ದೀವಿ.
ಹ್ಞೂ
ನಾನು ನೀನು ಹೆಂಗೆ ಫ್ರೆಂಡ್ ಅದು ಅಂತಲೇ ಹಾಕಿಲ್ಲ ಅಲ್ವಾ ಮೇಯ್ನು ಅಲ್ವಾ?
ಅಲ್ವಾ, ನಾನು ನೀವು ಹೆಂಗೆ ಫ್ರೆಂಡ್ ಆದ್ವಿ?
ನಾನು ಅಲ್ವಾ ಫ್ಲ್ಯಾಶ್ ನನಗೆ ನಾನು ಅನ್ಕೊಂಡೆ, ಯಾಕೆ ಈ ಈ ಥಾಟ್ ಇವಳಿಗೆ ಬಂದಿಲ್ವಾ ಐಡಿಯಾ ಅಂತ ಡೌಟ್ ಆಯಿತು.
ಹ್ಞೂ ಹಾಂ
ಅದಕ್ಕೆ ಇವತ್ತು ಬೆಳಗ್ಗೆಯಿಂದ ನೆನೆಸ್ಕೊಂಡಿದ್ದೆ ನಿನಗೆ ಹೇಳ್ಬೇಕು, ಹೆಂಗೆ ಫ್ರೆಂಡ್ ಅದು, ಯಾರು ನಂಬರ್ ಶೇರ್ ಮಾಡಿದ್ರು, ಫಸ್ಟ್ ಯಾರು ಮಾತಾಡಿದ್ರು,
ಹ್ಞೂ ಹ್ಞೂ ಹೌದು, ಯಾರು ನಂಬರ್ ಶೇರ್ ಮಾಡಿದ್ ಫಸ್ಟು?
ಯಾರು?
ನಾವೇ ಅನ್ಕೊಂತೀನಿ. ಹೋಮ್ವರ್ಕ್ ಬರ್ದಿಲ್ಲ ಅಂದರೆ ಇರುತ್ತೆ ಕೊಡಿ ನಿಮ್ಮ ನಂಬರ್ ಅಂತ ನಾನೇ ಇಸ್ಕೊಂಡಿರ್ತೀನಿ ನಾನು.
ಹಂಗಲ್ಲ ಮಂಗ, ಹಂಗಾರೆಲ್ಲ ಮರ್ತ್ಬಿಟ್ಟಿದ್ಯಾ ಅಲ್ವಾ?
ಮತ್ತೆ ಹಾಂ ಹಾಂ
ಏನು ಗೊತ್ತಾ, ನನ್ನ ಮಗನ ಡ್ಯಾನ್ಸ್ ಇತ್ತು, ನನ್ನ ಮಗಂದು ನಿನ್ನ ಮಗಂದು ಡ್ಯಾನ್ಸು.
ಏನು ಆ ಫಸ್ಟು ಅವಾಗ ಮೀಟ್ ಆಗಿದ್ದು ಯಾವಾಗ?
ಆ ಬ್ಲೂ ಕಲರ್ ಡ್ರೆಸ್, ಬ್ಲೂ ಕ
ಎಲ್ ಕೆ ಜಿನಾ?
ಹ್ಞೂ ಹ್ಞೂ L K ಜಿನಲ್ಲಿ
ಮಾಂಟೆಸರಿ? ಇಲ್ಲ, L K G. L K ಜಿನಲ್ಲಿ ಅದೇ ಡ್ಯಾನ್ಸ್ ಇತ್ತು. ಆ ಡ್ಯಾನ್ಸಿಗೆ ನಾನು ವೀಡಿಯೋ ಮಾಡ್ತಾಯಿದ್ದೆ ಮಕ್ಕಳಿದ್ದು. ನೀವು ಇಟ್ಕೊಂಡು ನನಗೆ ನನಗೆ ಸ್ವಲ್ಪ ವೀಡಿಯೋ ಕಳಿಸ್ಕೊಡ್ತೀರಾ ಅಂತ ನೀವು ಫಸ್ಟ್ ಟೈಮ್ ಕೇಳಿದ್ದು.
ನಾನು ಲೇಟಾಗಿ ಬಂದ್ಬಿಟ್ಟಿದ್ದೆ. ನಾನು ಲೇಟ್ ಅದೇನೇ ನಾನು ಲೇ ನಾನು ಲೇಟಾಗಿ ಬಂದ್ಬಿಟ್ಟಿದ್ನಾ, ಆವಾಗ ನೀನು ನಾ ಮಾಡ್ತಾ ಇದ್ದಿದ್ದು ನಾನು ನೋಡಿದೆ, ಓ ಇದೇ ಕ್ಲಾಸ್ ಅಲ್ವಾ, ಹೆಂಗೂ ಚೆನ್ನಾಗಿ ಮಾಡಿರ್ತಾಳೆ ಅಂತ ಅಂದ್ಬಿಟ್ಟು ನಂಬರ್ ಶೇರ್ ಮಾಡ್ಕೊಂಡು.
ಅವಾಗೆ ನಂಬರ್ ಎಕ್ಸ್ಚೇಂಜ್ ಆಗಿದ್ದು. ಹಾಂ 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 ನಾನು ಆ್ಯಕ್ಚುಲಿ ನಿಮ್ಮ ನಂಬರ್ ವಾಟ್ಸಪ್ ಸ್ಟೇಟಸ್ ಎಲ್ಲ ನೋಡ್ತಾ ಇದ್ದೆ.
ಆಮೇಲೆ
ಏನು ಎಲ್ಲ ಕಡೆ ಕ ಕನ್ನಡ ಬಾವುಟ ಹಾಕ್ಕೊಂಡು ಶಾಲ್ಗಳು ಹಾಕ್ಕೊಂಡು ಮಿಂಚಿಂಗೋ ಮಿಂಚಿಂಗು ರೋಡ್ ಪೂರ್ತಿ ಎಲ್ಲ ಹಬ್ದಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಫೋಟೋಸ್ ಹಾಕು ಅನ್ಕೊತ ಇದ್ದೆ. ಅಪ್ಪ ಬಲ್ಲೆ ಸಖತ್ತಾಗಿ ಇಟ್ಕೊತಾರೆ ಇವ್ರು ಎಲ್ಲರನ್ನೂ. ಆದರೆ ನಾನು ಏನು ಮಾತಾಡಲಿ ಅವಾಗ ನಿಮ್ಮ ಹತ್ರ? ಒಂದು ವರ್ಷ ಮಾತಾಡಿಲ್ಲ ಅಲ್ಲ?
ಒಂದು ಮೂರು ತಿಂಗಳು ನೀನು ವೆಯ್ಟ್,
ಏ ಒಂದು ಎಲ್ ಕೆ ಜಿಯಿಂದ ಎಲ್ಲಿ ಮಾತಾಡಿದ್ದು? ಯು ಕೆ ಜಿಯಲ್ಲಿ ಮಾತಾಡಿದ್ದು ಯಾವಾಗ?
ಒಂದು ನಿಮಿಷ, ಆರು ತಿಂಗಳು ವೆಯ್ಟ್ ಮಾಡಿದ್ಯಾ ನೀನು. ಆರು ತಿಂಗಳು ವೆಯ್ಟ್ ಮಾಡಿದ್ಯಾ, ನಾನು ಮಾತಾಡಿಸ್ತಾಳೇನೋ ನೋಡೋಣ, ಪರಿಚಯ ಮಖದ ನೆನಪೈತೇನೋ ಇವಳಿಗೆ, ನೋಡೋಣ ನೋಡೋಣ ಅಂತ ನೀನು ಆರು ತಿಂಗಳು ನನ್ನ ಹಿಂದೆ ಮುಂದೆ ನೋಡಿದೀಯ. ಅದಕ್ಕೆ ನಿನ್ನ ಬಾಯ್ ಫ್ರೆಂಡ್ ಅಂತ ಕಟ್ಟಿರೋದು.
ಹೌದಾ?
ಆರು ತಿಂಗಳು.
ಒಟ್ನಲ್ಲಿ ಎಲ್ ಕೆ ಜಿನಲ್ಲಿ ಇಬ್ರದ್ದು ಕಾಂಟ್ಯಾಕ್ಟೇ ಇಲ್ಲ ಅಲ್ವಾ?
ಹ್ಞೂ ಹ್ಞೂ.
ಯು ಕೆ ಜಿನಲ್ಲಿ ಅವಾಗ ಸ್ವಲ್ಪ, ಅದು ಏನು ಸ್ಟಾರ್ಟಿಂಗ್ ಏನಿಲ್ಲ, ಮೂರು ತಿಂಗಳು ನಾಲ್ಕು ತಿಂಗಳು ನಾವೇನು ಮಾತು.
ಏನು?